ಭೀಕರ ಬರಗಾಲದಿಂದ ಕುಡಿಯೋ ನೀರಿಗಾಗಿ ತತ್ತರಿಸಿ ಹೋಗಿದ್ದಾರೆ ಜನ. ಗದಗ ಬೆಟಗೇರಿ ಅವಳಿ ನಗರಕ್ಕೆ ಕುಡಿಯುವ ನೀರಿನ ಕೊರತೆ ಹಿನ್ನೆಲೆ ಸ್ವತಃ ಸಿಂಗಟಾಲೂರು ಬ್ಯಾರೇಜ್ ಮತ್ತು ಲಿಫ್ಟಿಂಗ್ ಪಾಯಿಂಟ್ಗೆ ಭೇಟಿ ನೀಡಿ ನೀರಿನ ಮಟ್ಟ ಪರಿಶೀಲಿಸಿದ ಸಚಿವ ಎಚ್ ಕೆ ಪಾಟೀಲ್. ಹೌದು, ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಹಮ್ಮಗಿ ಬಳಿ ಇರೋ ಬ್ಯಾರೇಜ್ ತುಂಗಭದ್ರಾ ನದಿಗೆ ಅಡ್ಡಲಾಗಿ ಕಟ್ಟಿರ್ತಕ್ಕಂಥ ಈ ಬ್ಯಾರೇಜ್ ವೀಕ್ಷಣೆಯ ಬಳಿಕ ಮಾಧ್ಯಮದವರಿಗೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಬ್ಯಾರೇಜ್ನಲ್ಲಿ ನೀರಿನ ಮಟ್ಟ ಡೆಡ್ ಸ್ಟೋರೇಜ್ ತಲುಪಿದೆ. ಡೆಡ್ ಸ್ಟೋರೇಜ್ನಿಂದ ಕುಡಿಯುವ ನೀರಿಗಾಗಿ ನೀರನ್ನು ಪಂಪ್ ಮಾಡಲಾಗ್ತಿದೆ. ಇನ್ನೊಂದು ವಾರ ಅಷ್ಟೇ ನೀರು ಸಾಕಾಗುತ್ತೆ. ಸಾಧ್ಯವಾದ ಮಾನವೀಯ ಪ್ರಯತ್ನಗಳನ್ನು ಮಾಡ್ತಿದ್ದೇವೆ. ನಾಲ್ಕು ಇಂಚಿನ ಹದಿಮೂರು ಪಂಪ್ಗಳಿಂದ ಡೆಡ್ ಸ್ಟೋರೇಜ್ನಿಂದ ನೀರನ್ನು ಲಿಫ್ಟಿಂಗ್ ಪಾಯಿಂಟ್ಗೆ ಕಳಿಸ್ತಾ ಇದ್ದೀವಿ. ಹಿಟಾಚಿ ಮೂಲಕ ಡೆಡ್ ಸ್ಟೋರೇಜ್ ನೀರನ್ನು ಹರಿಸೋ ಕೆಲಸ ನಡೆದಿದೆ. ನೀರಿನ ಕೊರತೆ ಬಹಳ ಇದೆ. ಭದ್ರಾದಿಂದ ನೀರನ್ನು ಪಡೆಯೋ ಪ್ರಯತ್ನ ಕೂಡ ನಡೆದಿದೆ. ನೀರನ್ನು ಮಿತವಾಗಿ ಬಳಸೋದು ಅನಿವಾರ್ಯದ ಪರಿಸ್ಥಿತಿಯಾಗಿದ್ದು, ದಯಮಾಡಿ ನೀರನ್ನು ಮಿತವಾಗಿ ಬಳಸಿ, ಯಾವುದೇ ಕಾರಣಕ್ಕೂ ನೀರನ್ನು ವೇಸ್ಟ್ ಮಾಡಬೇಡಿ ಅಂತ ಸಚಿವರು ಮನವಿಯನ್ನು ಮಾಡಿಕೊಂಡಿದ್ದು, ಮಳೆ ನಮಗೆ ಸೂಕ್ತ ಪರಿಹಾರ ನೀಡಬೇಕಾಗಿದೆ, ವರುಣನಲ್ಲಿ ಪ್ರಾರ್ಥನೆ ಮಾಡ್ತೇನೆ ಅಂತ ಸಚಿವ ಎಚ್ ಕೆ ಪಾಟೀಲ್ ತಿಳಿಸಿದ್ದಾರೆ. ಕ್ಯಾಮರಾಮನ್ ಜಗದೀಶ್ ಜೊತೆ Ashok Hugar, N K S T V four.